ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇವತ್ತಿನ ದಿನ ಎಲ್ಲರದು ಚೆನ್ನಾಗಿರಲಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೆ ಬೇಗ ಎದ್ಬಿಟ್ಟು ಸ್ನಾನ ಮಾಡಿಕೊಂಡು ಇವಾಗ ಪೂಜೆಗೆ ರೆಡಿ ಮಾಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಪೂಜೆ ಮಾಡ್ತೀನಿ ಅಂತ ಹೇಳಿರೋದಕ್ಕೆ ಅವರಿಗೆ ಎಲ್ಲ ದೇವರ ಸಾಮಾನುಗಳನ್ನು ಕ್ಲೀನಾಗಿ ತೊಳೆದು ವಿಭೂತಿ, ಅರಿಶಿಣ, ಕುಂಕುಮ ಎಲ್ಲನೂ ಹಚ್ಚಿ ಈ ಥರ ರೆಡಿ ಮಾಡಿ ಕೊಡ್ತೀನಿ. ನಾನು ಯಾವಾಗಲೂ ಅಷ್ಟೇ ಅವರು ಪೂಜೆ ಮಾಡಬೇಕಾದ್ರೆ ಈ ಥರ ರೆಡಿ ಮಾಡಿ ಕೊಡ್ತೀನಿ. ಅವರು ಹೂ ಮುಡಿಸಿ ದೀಪ ಹಚ್ಚಿ ಆರತಿ ಮಾಡ್ತಾರೆ. ಅಷ್ಟರಲ್ಲಿ ನಾನು ಕೂಡ ತಿಂಡಿಗೆ ಎಲ್ಲ ರೆಡಿ ಮಾಡ್ತಾ ಇರ್ತೀನಿ. ಇವತ್ತು ಕೂಡ ಅಷ್ಟೇ ಅವರೇ ಪೂಜೆನ ಮುಗಿಸ್ತಾ ಇದ್ದರು. ಅಷ್ಟರಲ್ಲಿ ನಾನು ಕೂಡ ರೆಡಿ ಆಗ್ತಾ ಇದ್ದೀನಿ. ಇವತ್ತು ನಾವು ನಮ್ಮ ಮನೆ ದೇವರಿಗೆ ಹೋಗ್ತಾ ಇದ್ದೀವಿ. ತುಂಬ ದಿನ ಆಯಿತು ಎಲ್ಲರೂ ಜೊತೆಗೆ ಮನೆ ದೇವರಿಗೆ ಹೋಗಿರಲಿಲ್ಲ. ನಾವು ಕೂಡ ನಾಳೆ ಬ್ಯಾಂಗ್ಳೂರಿಗೆ ರಿಟರ್ನ್ ಹೋಗ್ತಾ ಇರೋದ್ರಿಂದ ಒಂದ್ಸರಿ ಮನೆ ದೇವರಿಗೆ ಹೋಗಿ ಬರಬೇಕು ಅಂತ ರೆಡಿ ಆಗ್ತಾ ಇದ್ದೀವಿ. ಇನ್ನು ಮನೆ ದೇವರ ಪೂಜೆನ ಮುಗಿಸ್ಕೊಂಡು ಅಲ್ಲೇ ಹತ್ರದಲ್ಲಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಕೂಡ ಇದೆ, ಅಲ್ಲಿಗೂ ಕೂಡ ಹೋಗಿ ಬರಬೇಕು. ನಮ್ಮ ಅಕ್ಕ ಮತ್ತು ಮಾವ ಅವರು ಕೂಡ ಇರೋದ್ರಿಂದ ಅವರು ಇವತ್ತು ನಮ್ಮ ಜೊತೆ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ನನ್ನ ಕುರ್ತಾ ಹೇಳಬೇಕು ಅಂದರೆ ನಾನು ಮಾಲ್ ಆಫ್ ಏಷ್ಯಾದಲ್ಲಿ ತೊಗೊಂಡಿದ್ದು. ಅದರಲ್ಲಿ ಮಾಲ್ ಆಫ್ ಏಷ್ಯಾದಲ್ಲಿ ಮ್ಯಾಕ್ಸ್ ಒಳಗೆ ಈ ಕುರ್ತಾಗೆ ನಾನು ಸಿಕ್ಸ್ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ದೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮತ್ತು ಕಲರ್. ನನಗೆ ಸ್ವಲ್ಪ ಸೈಜು ಲೂಸ್ ಆಗ್ತಾ ಇತ್ತು, ಬಟ್ ನಂಗೆ ಗೊತ್ತಿಲ್ಲ ಇದು ಲೂಸ್ ಆಗುತ್ತೆ ಟಾಪ್ ಅಂತ. ನೆಕ್ಸ್ಟ್ ಟೈಮ್ ಹಾಕ್ಕೊಳ್ಬೇಕಾದ್ರೆ ಅದನ್ನು ಸ್ಟಿಚ್ ಮಾಡಿಸ್ಕೊಂಡು ವೇರ್ ಮಾಡ್ತೀನಿ. ಇವಾಗ ಟೈಮ್ ಇಲ್ಲ ಅಂತ ಅದೇ ಟಾಪ್ನ ವೇರ್ ಮಾಡಿದ್ದೆ. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಏನು ಸ್ವಲ್ಪ ನನಗೆ ಲೂಸ್ ಅನ್ನಿಸ್ತಾ ಇತ್ತು. ಇವತ್ತು ತಿಂಡಿಗೆ ನಾವು ಪಡ್ಡುನ ಮಾಡಿದ್ವಿ. ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದ್ವು ಪಡ್ಡು. ಇವಾಗ ನಮ್ಮ ಅತ್ತೆ ನಮ್ಮ ಮಾವಗೆ ಪಡ್ಡುನ ಹಾಕ್ಕೊಡ್ತಾ ಇದ್ಲು ನನ್ನ ತಂಗಿ.
ಅಷ್ಟೇ.
ನಾನು ಮತ್ತು ನನ್ನ ತಂಗಿ ಇಬ್ಬರೂ ರೆಡಿಯಾಗಿ ಇವಾಗ ಎಲ್ಲರಿಗೂ ತಿಂಡಿನ ಕೊಡ್ತಾ ಇದ್ದೀವಿ. ನಂದು ಮತ್ತು ಚೆರಿದು ನನ್ನ ಹಸ್ಬೆಂಡ್ದು ತಿಂಡಿ ಆಗಿತ್ತು. ಅತ್ತೆ ಮಾವ ಮತ್ತು ನಮ್ಮ ಮೈದ್ನ ಅವರಿಗೆ ತಿಂಡಿ ಕೊಡಬೇಕಿತ್ತು. ಅದಕ್ಕೋಸ್ಕರ ಇವಾಗ ನನ್ನ ತಂಗಿ ಪಡ್ಡುನ ಹಾಕ್ತಾ ಇದ್ದಾಳೆ. ಇನ್ನು ನಾನು ಸ್ವಲ್ಪ ಸಣ್ಣ ಪುಟ್ಟ ಏನಾದರೂ ಕೆಲಸ ಇದ್ದರೆ ಮುಗಿಸ್ತಾ ಇದ್ದೆ. ಸಂಜೆ ಬಂದು ಮತ್ತೆ ಮಾಡೋಕ್ಕೆ ಆಗೋಲ್ಲ ಅಂತ. ಇನ್ನು ನಮ್ಮ ಅಕ್ಕ ಮತ್ತು ನಮ್ಮ ಭಾವ ಅವರು ದೇವಸ್ಥಾನದಿಂದ ಬಂದು ಊರಿಗೆ ಹೋಗ್ತೀನಿ ಅಂತ ಹೇಳಿದ್ದಾರೆ. ಚೆರಿ ಅಂತೂ ಇವತ್ತು ಫುಲ್ ಖುಷಿಯಾಗಿಬಿಟ್ಟಿದ್ದಾಳೆ. ಅವಳು ಈ ಥರ ಔಟ್ಸೈಡ್ ಹೋಗ್ತೀವಿ ಅಂದರೆ ತಿಂಡಿನೂ ಕೂಡ ಬೇಡ, ಅಷ್ಟು ಖುಷಿಯಾಗಿ ಅಷ್ಟು ಚೆನ್ನಾಗಿ ಆಟ ಆಡ್ತಾ ಇರ್ತಾಳೆ.
ಹಂಗ ಒಂದೇ ನಿಧಾನ.
ಅಲ್ಲ, ಏನ್ ಹೇಳ್ತೀನಿ ಗೊತ್ತಾ, ಇಷ್ಟು ದೊಡ್ಡವಳಾದ್ರೂ ಎಲ್ಲೂ ಬಿಟ್ಟು ಹೋಗಲ್ಲ ಅಂತ ಹೇಳ್ತೀನಿ.
Cherry family.
ಸರಿ. ಅಯ್ಯೋ.
ಸರಿಯಾಗಿ ಹಚ್ಚದಲ್ ಬಿಡಮ್ಮ.
ಅದಕ್ ನೋಡು, ಇದಕ್ ಅಲ್ಲ ಬಾರಮ್ಮ ಇಲ್ಲಿ. ಇದಕ್ಕೂ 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 ಇದಕ್ಕೂ
ಹ್ಮ್.
ತಲೆ ಬಾಚ್ಕೊಂಡಿಲ್ಲ, ಏನಿಲ್ಲ.
ಇದಕ್ಕೂ ಏನಾರ ಸಂಬಂಧ ಐತಾ? ಏನ ಸುಮ್ಮನೆ ಮಾಡ್ಬೇಕು.
ಹೂ ಇಟ್ಟಿದ್ನಲ್ಲ ಎಲ್ಲಿ? ತಡೆಮಾ.
ಶಾಂಪು
ಅದನ್ನ ಹಾಕಣ.
ಶಾಂಪು.
ಕಾಯಿ
ಮತ್ ಹಿಂಗೆ ಬರ್ತೀಯಾ? ಬರ್ರಿ ಅಮ್ಮ, ಟೈಮ್ ಆಕತ್ತಾವು.
ಏನಂಗಿದ್ರ?
ನಮ್ಮ ಮನೆಯವ್ರಿಗೆ ಊರಿಗೆ ಹೋಗೋ ಮೂಮೆಂಟ್ ಇದ್ದಂಗಿಲ್ಲ.
ಇಲ್ಲ, ನನ್ ಬ್ಯಾಗ್ ಇದ. ನನ್ ಬ್ಯಾಗ್ ಏನಿಲ್ಲ. ಅಯ್ಯ, ನಿನ್ ಬ್ಯಾಗ್ ತಗಂದೆ. ಇದ್ರಾಗ ಇಟ್ಕೊಂಡಾಕ್ತಾರೆ, ನನ್ ತಗಂತೀನಿ.
ಚರಿನ್ ಒಳಗ್ ಬಿಟ್ಟು ಕದಾಕ್ರಿ.
ಹಾ, ನಿನ್ ನಿನ್ ತಗ, ನಂದು ಅಲ್ಲಿಂದ ಡಿಕ್ಕಿಯಾಗ.
ನೀ ಎಷ್ಟು ಮಾತಾಡ್ತೀಯ ಚೆರಿ?
ಬಾಯ್ ಬಾಯ್.
ಚೂಚು.
ಬಾಯ್ ಬಾಯ್. ಅಮ್ಮಲ್ಲ.
ಅಮ್ಮಿಲ್ಲ, ಓತು ಓತಮ್ಮ.
ಅಕ್ಕಿ ಶೂ ತಗೊಂಡ್ರಿ, ಅದ್ರ ಕಕ್ಕಾಡ್ರಿ ಕಾರ್ನ್ಯಾಗ ಕಾರ್ನ್ಯಾಗ ಹಾಕ್ಯಾಡಕ್ಕಿ ಶೂ. ಅಲ್ಲಿ ಇದು ದೇವಸ್ಥಾನಕ್ಕೆ ಹೋದ್ರೆ ಹೋಗಲ್ವಾ? ಅವ್ನ ಕವರ್ನಾಗ ಸುತ್ತಿ.
ಇವ್ರು ಮಾತೇ ಅರ್ಥ ಆಗಲ್ಲಪ್ಪ.
ಮಾತಾಡ್ತಾಗಲ್ಲ ಸರಿ, ನಾವ್ ಬರಲ್ಲ, ಹೋಗು.
ನಂದಿನ್ ಡಿಕ್ಕಿಯಾಗ.
ಇದು ಹ್ಮ್ ವಿಂಡೋ ಅಯ್ಯೋ, ನಾವು ಸಿಕ್ಕೊಳ್ಳೋ ಮೇಲೆ.
ಮಲ್ಲವಕ್ಕೆ.
ಸರಿನೂ ತಗೊಂಡ್ರ?
ಹ್ಮ್, ಸರಿ ಇದಾವೆ. ಅಲ್ಲ, ಮಲ್ಲವಕ್ಕೆ.
ಇಲ್ಲ, ಅಕ್ಕಿನ ತಿಂಬ ನಾನು. ಬಿಡಮ್ಮ ನೀ.
ಕೈ ಮುಗ್ದಿದ್ದು ಜಿ ಜಿ. ಹ್ಮ್ ವಿಡಿಯೋ.
ಪೂಜಾ ಆಂಟಿ, ಈ ಕಡೆ ಬಾ.
ಇವಾಗ ನಾವು ನಮ್ಮ ಮನೆ ದೇವರಿಗೆ ಬಂದಿದ್ದೀವಿ. ನಾನು, ಅತ್ತೆ, ಮಾವ, ನಮ್ಮ ಅಕ್ಕ ಮತ್ತು ನನ್ನ ತಂಗಿ ಎಲ್ಲರೂ ಕಾರಲ್ಲಿ ಬಂದ್ವಿ. ನನ್ನ ಹಸ್ಬೆಂಡ್ ಮತ್ತು ಮಾವ ಅವರು ಬೈಕಲ್ಲಿ ಬರ್ತಾ ಇದ್ದಾರೆ. ಇವಾಗ ಅವ್ರಿಗೋಸ್ಕರನೇ ವೆಯ್ಟ್ ಮಾಡ್ತಾ ಇರೋದು. ಅವರು ಬಂದಿದ್ದ ತಕ್ಷಣ ನಾವು ಮನೆ ದೇವ್ರ ಪೂಜೆನ ಮಾಡಿಸ್ತೀವಿ. ಇನ್ನು ನಮ್ಮ ಮನೆ ದೇವರು ನಮ್ಮ ಮನೆಯಿಂದ ಒಂದು ಹದಿನೈದು ಕಿಲೋಮೀಟರ್ ಅಷ್ಟೇ ಇರೋದು. davangere ದೇವರ ಬೆಳಕೆರೆ ಅಂತ, ಅಲ್ಲಿಗೆ ಒಂದು ಹದಿನೈದು ಕಿಲೋಮೀಟರ್ ಆಗುತ್ತೆ. ನಮ್ಮ ಮನೆ ದೇವರು ಬಂದ್ಬಿಟ್ಟು ಮೈಲಾರ ಲಿಂಗೇಶ್ವರ ಅಂತ. ಇದೇ ದೇವರನ್ನು ನಾವು ನಮ್ಮ ಮಾವ ಮತ್ತು ನಮ್ಮ ಮನೆಯವರು ಅಂದರೆ ನನ್ನ ಹಸ್ಬೆಂಡಿಗೆ ಓರ್ಸಿದ್ದೀವಿ. ಅಂದರೆ ಅವರು ಕೂಡ ದೇವರನ್ನು ಒತ್ತಿದ್ದಾರೆ. ನಮ್ಮ ಪಾಲಿಗೆ ಅವರು ಕೂಡ ದೇವರು ಅಂತಲೇ ಹೇಳ್ಬೋದು. ನಿಮಗೆ ಯಾವ ಥರ ಹೇಳ್ಬೇಕು ಅಂತ ನನಗೆ ಗೊತ್ತಿಲ್ಲ. ನೆಕ್ಸ್ಟ್ ಟೈಮ್ ನಮ್ಮ ಅತ್ತೆನ ಕೇಳಿ ಇನ್ನೂ ನೀಟಾಗಿ ಹೇಳ್ತೀನಿ. ಇನ್ನು ಇದೇ ದೇವಸ್ಥಾನಕ್ಕೆ ನಾವು ಬರೋದು ಯಾವಾಗ್ಲೂ ಕೂಡ.
ನನಗೂ ನಮ್ಮ ಮನೆಯವರಿಗೂ ಮನೆ ದೇವರು ಅಂದರೆ ವಿಶೇಷವಾದ ನಂಬಿಕೆ. ನಾವು ತುಂಬ ಕಡೆ ಪುಣ್ಯ ಸ್ಥಳಕ್ಕೆ ಹೋಗ್ತಾ ಇರ್ತೀವಿ, ಮಂತ್ರಾಲಯ, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ. ಆದ್ರೂ ಕೂಡ ನಮ್ಮ ಶಕ್ತಿ ಅಂದ್ರೇ ನಮ್ಮ ಮನೆ ದೇವರು. ನಮ್ಮ ಮನೆ ದೇವರ ವಿಶೇಷತೆ ಏನು ಅಂದರೆ ಭಂಡಾರ ಮತ್ತು ದೋಣಿ ಅಂತ. ನಾವು ದೇವರಿಗೆ ಏನೇ ಅಡುಗೆ ಮಾಡಿದ್ರೂ ಕೂಡ ನಾವು ದೋಣಿಯಲ್ಲೇ ಇಟ್ಟು ಪೂಜೆನ ಮಾಡೋದು. ಇನ್ನು ನಮಗೇನಾದರೂ ಹರಕೆ ಇತ್ತು ಅಂದರೆ ಈ ಥರ ದೇವಸ್ಥಾನದಲ್ಲಿ ನಾವು ದೇವರನ್ನ ಕೇಳ್ತೀವಿ. ಈ ಥರ ನಡೆ ತುಂಬ ದೇವಸ್ಥಾನದಲ್ಲೂ ಕೂಡ ನಡೀತಾ ಇರುತ್ತೆ. ನಾವು ಕೂಡ ಅದನ್ನು ಮುಗಿಸ್ಕೊಂಡು ಇವಾಗ ಫೈನಲಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದು ಕೂಡ ತುಂಬ ಚೆನ್ನಾಗಿದೆ ದೇವಸ್ಥಾನ.
ಹಚ್ಚಿದಾರಲ್ಲ.
ಆಯ್ತು, ಆ ಕಡೆ ಈ ಕಡೆ ನೋಡ್ ಮಾಡು.
ಫೋನ್ ಬಿಟ್ಟು.
ದೇವಸ್ಥಾನದಲ್ಲಿ ಪೂಜೆನ ಮುಗಿಸ್ಕೊಂಡು ಇವಾಗ ಔಟ್ಸೈಡು ಕೆಲವೊಂದು ಫೋಟೋಸ್ನ ತಗೊಳ್ತಾ ಇದ್ವಿ. ಇವಾಗ ಇಲ್ಲಿ ವೀಡಿಯೋಸ್ ಅಥವಾ ಫೋಟೋಸ್ನ ತೆಗೆಯೋ ಆಗಿಲ್ಲ ಅಂತ ಹೇಳಿದ್ದಾರೆ. ಇವನ್ ಪ್ರೀ ವೆಡ್ಡಿಂಗ್ ಶೂಟ್ ಕೂಡ ಈ ದೇವಸ್ಥಾನದಲ್ಲಿ ಮಾಡಿಸ್ತಾ ಇದ್ರು, ಅದನ್ನು ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ. ಇವನ್ ನಮ್ಮ ಮೈದ್ನ ಅವರೇ ಈ ದೇವಸ್ಥಾನದಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ನ ಮಾಡಿಸಿದ್ರು. ಜಸ್ಟ್ ಇವಾಗ ಫೈವ್ ಮಂತ್ಸ್ ಆಯಿತು ಅಷ್ಟೇ ಅವ್ರ ಮದುವೆ ಆಗಿ. ಆವಾಗ ಅಲೋ ಇತ್ತು, ಪ್ರೀ ವೆಡ್ಡಿಂಗ್ ಶೂಟ್ ಆಗಲಿ, ವೀಡಿಯೋಸ್ ಆಗಲಿ, ಫೋಟೋಸ್ ಆಗಲಿ ಎಲ್ಲನೂ ಕೂಡ ಅಲೋ ಮಾಡ್ತಾ ಇದ್ರು. ಇವಾಗೇನೋ ಕ್ಯಾನ್ಸಲ್ ಮಾಡಿದ್ದಾರೆ, ತೆಗಿಯೋ ಆಗಿಲ್ಲ ಅಂತ ಹೇಳಿದರು. ಅಲ್ಲಿಯೂ ನಾನು ಸ್ವಲ್ಪ ಕೆಲವೊಂದು ವೀಡಿಯೋ ಫೋಟೋಸ್ನ ತೊಗೊಂಡಿದ್ದೀನಿ. ಇನ್ನು ಊಟ ಅಂತ ಬಂದರೆ ತುಂಬ ಚೆನ್ನಾಗಿ ಮಾಡಿದರು. ಇಷ್ಟು ದಿನ ಊಟ ಮಾಡಿರೋ ದೇವಸ್ಥಾನದಲ್ಲಿ ಇಲ್ಲಿ ನನಗೆ ತುಂಬ ಇಷ್ಟ ಆಯಿತು. ಪಾಯಸ, ಅನ್ನ, ಸಾಂಬಾರು, ಪಲ್ಯ ಜೊತೆಗೆ ಮಜ್ಜಿಗೆನೂ ಕೂಡ ಕೊಟ್ಟಿದ್ದರು. ಮಜ್ಜಿಗೆ ಮಾತ್ರ ಎಷ್ಟು ಟೇಸ್ಟಿಯಾಗಿತ್ತು. ನಮ್ಮ ಚೆರಿನೂ ಕೂಡ ಅಷ್ಟೇ ಒಂದು ಕಪ್ಪು ಮಜ್ಜಿಗೆನ ಕುಡಿದ್ಲು. ಅಷ್ಟು ಚೆನ್ನಾಗಿ ಅಡುಗೆನ ಮಾಡಿದರು. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಹಾಗೆ ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡೋಣ ಅಂತ ಬಂದ್ವಿ. ನನಗಂತೂ ಊಟ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಅಡುಗೆನ ಮಾಡಿದರು.
ಸರಿ ಸರಿ ಅಮ್ಮ ಇಲ್ಲ ನೋಡು.
ಚೆರಿಗೆ ಚಿಕ್ಕ ಚಿಕ್ಕ ಕಲ್ಲು ಅಂದರೆ ತುಂಬ ಇಷ್ಟ. ನೋಡಿದ ತಕ್ಷಣ ಕಲ್ಲನ್ನ ತಗೊಂಡು ಬಂದು ಆಟ ಆಡ್ತಾ ಇದ್ದಾಳೆ. ನಮ್ಮ ಅಕ್ಕ ಕೂಡ ಅವಳಿಗೆ ಆಟ ಆಡಿಸ್ಕೊಂಡಿದ್ದಾರೆ.
ಮಾಡ್ರಿ ಬೇಗ ಬೇಗ. ಬಾರಮ್ಮ.
ಈ ಕಡೆ ಕುತ್ಕ.
ಅಯ್ಯ, ಅದೇ ಕಪ್ಪತ್ತೆ.
ಹ್ಮ್ ಫೋಟೋ ತೆಗಿ ಚರಿ ಒಂದು. ಹಾ.
ನೀ ಕಣ್ ಬಿಡು ಕೆಳಕ್ಕೆ, ಕೆಳಗಿಟ್ಕೊ ಫೋನ ಹಂಗೆ.
ತೆಗಿತಾಳಕ್ಕ, ಅವಳಿಗೇನು ಇದು ಬೆರಳು ಪ್ರೆಸ್ ಮಾಡಕ್ ಬರಲ್ಲ ಅಷ್ಟೇ.
ಅಲ್ಲ,
ಅಮ್ಮ ಇನ್ನೊಂದ್ ಸ್ವಲ್ಪ ಹಿಂದೆ ಹೋಗು. ಹ್ಮ್.
ಕೆಳಗಿಳಿಸು ಫೋನ್ ಕೆಳಗೆ.
ತಗದ್ಲಪ್ಪ ಅವಳು.
ಇನ್ನು ದೇವಸ್ಥಾನದಲ್ಲಿ ಪೂಜೆನ ಮುಗಿಸ್ಕೊಂಡು ಊಟ ಮಾಡುವಷ್ಟರಲ್ಲಿ ಟೈಮ್ ಕೂಡ ಎರಡು ಗಂಟೆ ಆಗಿತ್ತು. ಆದರೂ ಕೂಡ ತುಂಬ ಜನ ಇವಾಗ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ಬೆಳಗ್ಗೆ ಅಥವಾ ಸಂಜೆ ಟೈಮು ದೇವಸ್ಥಾನಕ್ಕೆ ಜಾಸ್ತಿ ಜನ ಬರೋದು. ಇವತ್ತು ಸಂಡೇ ಆಗಿರೋದ್ರಿಂದ ಮಧ್ಯಾಹ್ನನೂ ಕೂಡ ಅಷ್ಟೇ ತುಂಬ ಜನ ಬರ್ತಾ ಇದ್ರು, ಊಟನೂ ಕೂಡ ಮಾಡ್ತಾ ಇದ್ರು. ನಾವಿವಾಗ ದೇವಸ್ಥಾನ ಮುಗಿಸ್ಕೊಂಡು ನಮ್ಮ ಅತ್ತೆ ಮನೆ ಇಲ್ಲೇ ಇರೋದ್ರಿಂದ ಅವ್ರ ಮನೆಗೂ ಕೂಡ ಹೋಗ್ತಾ ಇದ್ದೀವಿ. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ. ಯಾರೆಲ್ಲ davangere ಯಿಂದ ವಿಡಿಯೋನ ನೋಡ್ತಾ ಇದ್ದೀರಾ, ನೀವು ಕೂಡ ಒನ್ ಟೈಮ್ ಇಲ್ಲಿ ಹೋಗಿ. ಗಾರ್ಡನ್ ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ದೇವಸ್ಥಾನದಲ್ಲಿ ತುಂಬ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಮುಂದೆ ಈ ದೇವಸ್ಥಾನ ಇನ್ನೂ ತುಂಬ ಚೆನ್ನಾಗಾಗುತ್ತೆ ಅಂತ ನನಗೆ ಅನಿಸ್ತು. davangere ಗೆ ಇದು ಹತ್ರ ಇರೋದ್ರಿಂದ ಸ್ಯಾಟರ್ಡೆ ಮತ್ತು ಸಂಡೇ ಇಲ್ಲಿಗೆ ತುಂಬ ಜನ ಬರ್ತಾರೆ. ಈವನ್ ಸ್ಟೂಡೆಂಟ್ಗಳು ಅಷ್ಟೇ ತುಂಬ ಜನ ಇಲ್ಲಿಗೆ ಬರ್ತಾ ಇರ್ತಾರೆ. ಫೈನಲಿ ಇವಾಗ ನಾವು ನಮ್ಮ ಅತ್ತೆ ಮನೆಗೆ ಬಂದ್ವಿ. ಎಲ್ಲರಿಗೂ ಕೂಡ ಟೀ ಮಾಡ್ತಾ ಇದ್ದೀವಿ. ಟೀನ ಕುಡಿದ್ಬಿಟ್ಟು ನಾವು davangere ಗೆ ಹೊರಡ್ತೀವಿ.
ಚೆರಿ ಅಂತೂ ಇವತ್ತು ತುಂಬ ಖುಷಿಯಾಗಿದ್ದಾಳೆ. ಬೆಳಗ್ಗೆ ಎದ್ದನು ಅಷ್ಟೇ ತುಂಬ ಚೆನ್ನಾಗಿ ಆಟ ಆಡಿಕೊಂಡು ಎಲ್ಲ ಪ್ಲೇಸಲ್ಲೂ ಕೂಡ ಅಷ್ಟೇ ತುಂಬ ಎಂಜಾಯ್ ಮಾಡಿದ್ದಾಳೆ. ಇವತ್ತು ನಮ್ಮ ಅತ್ತೆ ಮನೆಯಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಪಾಪು ಜೊತೆ ಆಟ ಆಡ್ಕೊಂಡಿದ್ಲು. ಈ ಥರ ಔಟ್ಸೈಡ್ ಬರೋದು, ಅದರಲ್ಲೂ ಅವ್ರ ತಾತ ಅಜ್ಜಿ ಚಿಕ್ಕಪ್ಪ ಜೊತೆ ಬರೋದು ಅಂದರೆ ತುಂಬ ಖುಷಿ. ನನ್ನ ಹತ್ರ ಬಂದೇ ಇಲ್ಲ, ಬರೀ ಅವ್ರ ದೊಡ್ಡಪ್ಪ ದೊಡ್ಡಮ್ಮ ಚಿಕ್ಕಪ್ಪ ಜೊತೆನೇ ಇವತ್ತು ಆಟ ಆಡಿಕೊಂಡು ಓಡಾಡಿಕೊಂಡು ಆರಾಮಾಗಿದ್ದಾಳೆ ಇವತ್ತು.
ಜೇನ್ ಮಾಡ್ತೀನಿ ಜೇನ್ ನಿಂದ ನಂದು ಅಂತ ನೋಡಮ್ಮ, ನಂದು ಅಂತ.
ಇಲ್ಲ, ಆ ಸಣ್ಣ ಹುಡುಗಿ ಜೊತೆಗೆ ಅವಳ ಜೊತೆಗೆ ಆಡೇ ಅಲ್ಲ.
ಅಷ್ಟು ನಿಂದ ಎರಡು.
ನೋಡು ನೋಡು ಒಂದು ಒಂದು ತಡಿ.
ಅಮ್ಮನ ಹತ್ರ ಹೋದ. ಅವ್ರ ಅಮ್ಮಗೆ ಹೇಳ್ತಾನ, ಒಯ್ತಾರಂತ ಅವನು.
ಒಯ್ಯಲ್ ಬಾ. ಆಯ್ತು, ಹೋಗೋದು ಫಸ್ಟ್ ಕಾರ್ನ ಇನ್ನೆಲ್ಲ.
ಇಸ್ಕೊಳಪ್ಪ ಜೇನ್, ಇಸ್ಕೊಳಮ್ಮ ನಮ್ ಚೆರಿ ಹತ್ರ ಚೇರ್ ಇಸ್ಕೊಳಪ್ಪ. ಚೇರು ಚೇರು ಈಗ ಕೊಡಮ್ಮ. ಒಂದದು ಮನೆಗೆ ಒಯ್ಯನ, ನಮ್ಮ ಮನೆಗೆ ಒಯ್ಯನ. ನೀನ್ ತಗಂತೀಯ?
ಹ್ಞೂ, ಕುತ್ಕ ಬಿದ್ದಿ.
ಕಾರ್ನಾಗ ಕಾರ್ನಾಗ ಕೆಂತೀಯ? ಹ್ಮ್ ಬಂದ ಅವನು.
ಸರಿ, ನೋಡಲ್ ಬಂದ ಬಂದ.
ತಮ್ಮ ಬಂದ.
ಅಮ್ಮ ಏನ್ ಮಾಡ?
ಚೆರಿ ಅಂತೂ ನಮ್ಮ ಅತ್ತೆ ಮನೆಯಲ್ಲಿ ಆ ಪಾಪುದು ಸೈಕಲ್ ಮತ್ತು ಚೇರ್ ನೋಡಿಬಿಟ್ಟು ನನಗೆ ಅದೇ ಸೈಕಲ್ ಮತ್ತು ಚೇರ್ ಬೇಕು ಅಂತ ಕೇಳ್ತಾ ಇದ್ದಾಳೆ. ಅವಳದು ಕೂಡ ಸೈಕಲ್ ಚೇರ್ ಎಲ್ಲನೂ ಕೂಡ ಇದೆ, ಆದರೂ ಕೂಡ ಅವಳಿಗೆ ಇದೇ ಸೈಕಲ್ ಚೇರ್ ಬೇಕಂತೆ. ನಮ್ಮ ಮನೆಗೂ ಇದನ್ನೇ ತಗೊಂಡೋಗೋಣ, ಕಾರಲ್ಲಿ ಇಟ್ಕೊಳ್ಳೋಣ ಅಂತ ಹೇಳ್ತಾ ಇದ್ದಾಳೆ. ಎಷ್ಟು ಇದ್ರೂ ಮಕ್ಕಳಿಗೆ ನೋಡಿದ ತಕ್ಷಣ ವಸ್ತುಗಳ ಮೇಲೆ ಆಸೆ ಆಗಲಿ ಪ್ರೀತಿ ಆಗಲಿ ಯಾವತ್ತೂ ಕಡಿಮೆ ಆಗಲ್ಲ. ಚೆರಿನೂ ಕೂಡ ಅಷ್ಟೇ ಇವತ್ತು.
ಕುತ್ಕ ಕುತ್ಕ ಚೇರ್ ಮ್ಯಾಗ. ಬಾ ಹೋಗಂಬ. ಕಾರ ಬಂತು ಬಂತು ಕಾರ.
ಕೊಟ್ಲಿ ಬಿಡಿ ಕೊಟ್ಲಿ ಬಂದಾಗ ಕೊಟ್ಲಿ ಬಂದಾಗ ಭಾರಿ ಮಳೆ.
ಕಾರ್ನಾಗ ಇಟ್ಕಂತೀಯ? ಹೋಗಿ ಇಟ್ಕಂತ ಕಾರ್ನಾಗ ಇಟ್ಕಂತ.
ಪಾಡ ಮನೆ ಐತ್ ನಡೆಯುವ ನಮ್ಮನೆ. ಅಯ್ಯ, ಅದು ಬೇಡ, ಹೊಸ ತಗದ.
ಈ ಕಡೆದು ಮಾಡಿ. ಚೆನ್ನಾಗ್ ಬರ್ತೈತಿ.
ಹೊಸ ತಗೊಂಡ್ ಹೋಗ ನಡಿ ನಡಿ. ಅಲ್ಲ, ಹೊಸ ತಗೊಂಡ್ ಹೋಗ ನಮ್ಗೆ.
ನೋಡ.
ಸರಿ ನೋಡಿ ಸರ್, ಹಿಂಗ್ ಸೈಕಲ್ ಮೀನ್ ಆಡೋದು.
ನಿಂದದು ನಿಂದು ಚೇರು.
ಬಿದ್ಯಪ್ಪ ಜೇನು ಬಿದ್ಯಾನ್ ಬಿದ್ಯಾನ್ ಹುಷಾರಿ ಹುಷಾರಾಗಿ ಹತ್ತಾನ ಹತ್ತಾನ.
ನಾನು ನಮ್ಮ ಅತ್ತೆನ ಮಾತಾಡಿಸ್ಬೇಕು ಅಂತ ಹೋಗಿದ್ದೆ. ನಮ್ಮ ಅತ್ತೆಯವರು ನಮ್ಮ ಅಪ್ಪನ ಊರಿಗೆ ಹೋಗಿದ್ದಾರೆ. ಇವತ್ತು ನಮ್ಮ ದೊಡ್ಡಪ್ಪದು ಕೂಡ ಪೂಜೆ ಇತ್ತು, ಅದಕ್ಕೆ ಅವರು ನಮ್ಮ ಅಪ್ಪನ ಊರಿಗೆ ಹೋಗಿದ್ರು. ಅವರ ಮಗ ಮತ್ತು ಸೊಸೆ ಇದ್ದರು. ಅವ್ರನ್ನ ಮಾತಾಡಿಸ್ಕೊಂಡು ಇವಾಗ ಊರಿಗೆ ಹೊರಡ್ತಾ ಇದ್ದೀವಿ. ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾವು ನಮ್ಮ ನಾದಿನಿನ ಮಾತಾಡಿಸ್ಕೊಂಡು ಬರೋಕ್ಕೆ ಮತ್ತೆ ನಮ್ಮ ನಾದಿನಿ ಮನೆಗೆ ಬಂದ್ವಿ.
ಇನ್ನೊಂದ್ ಐತಲ್ಲ, ಇಲ್ಲೊಂದ್ ಐತಿ.
ಹೋದ್ರೇನವ್ರು?
ಈ ಯೋಸದವೆ ನಿಮ್ಮವು ಬಾಂಡ್ಗಳು ನಾಲ್ಕದವೆ ನೋಡ್.
ಏನು? ಏ ಮೂರ್ ತನ.
ಅಕ್ಕಿ ತಗೊಂಡೈತಿ ಇಲ್ಲೊಂದು, ಅದೊಂದು, ಅದೊಂದು.
ನಾಳೆದೊಂದು.
ಹೌದಾ?
ಮೋಕ್ಷಿ ನೋಡ್ಬಾ ಇಲ್ಲಿ ಎಷ್ಟ್ ಸಖತ್ತಾಗ್ ಬಂದಿದ್ದು
ಅಲ್ಲಿ ನೋಡ್ ಮತ್ತೆ.
ನೋಡಿ. ಟಾಯ್ ಟಾಯ್ ಟಾಯ್.
ಬರ್ತ ಬಿಚ್ಚ ಕೊಡಕ ಯಾವ್ದಿದ? ಅಯ್ಯ, ಬರುದಿಲ್ಲವ ನನಗೆ.
ತಿನ್ನಕ್ಕಾಗಲ್ಲ ಅದು. ಅಲ್ಲಿಲ್ಲೇನ? ಅಲ್ಲಿಲ್ಲಲ್ಲ.
ಸೀಪ್ತಾಳೆ ಅದು ಮೆತ್ತಗಾಗವರೆಗೆ ಆಮೇಲೆ.
ಅದು ಬೇಡ ಬೇಡ.
ಪೂಜತ್ತೇನ್ ಬಿಡ್ಸೆ
ಬೇಡಪ್ಪ ನನ್ನ.
ಮೋಕ್ಷಿತಾ, ಪೂಜತ್ತೇನ್ ಬಿಡ್ಸಪ್ಪಜ್ಜಿ,
ಏನ್ ಖುಷಿ ಅಂತಾನೆ ಗೊತ್ತಾಗ್ಲಿಲ್ಲ ನಡಿ ಅದ್ರಾಗ ನನ್ಗೆ.
ಕ್ಲೀನಾಗಿ ಬಿಡ್ಸು.
ಅಯ್ಯೋ, ಇದು ಎದ್ರಾಗೂ ಇಲ್ಲೇ ಮುಷಿ ಎಲ್ಲ ಖಾಲಿ ಮಾಡಿದೀಯ ನೀನು. ಏ, ಮತ್ತೆ
ಮೋಕ್ಷಿ ತಾಳಮ್ಮ.
ತೋರ್ಸು, ಬ್ಯಾಗ್ ತೋರ್ಸು ಅಮ್ಮ, ಬ್ಯಾಗ್ ತೋರ್ಸು.
ನೋಡಿಲ್ಲಿ. ಇಲ್ಲಿ ಇಲ್ಲಿ.
ನಮ್ಮ ನಾದಿನಿ ಮನೆಯಲ್ಲಿ ಸಂಜೆ ಅವಲಕ್ಕಿನ ಮಾಡಿದ್ರು. ಎಲ್ಲರೂ ಸ್ವಲ್ಪ ಅವಲಕ್ಕಿನ ತಿನ್ಕೊಂಡು ಮನೆಗೋಗಿ ರೆಸ್ಟ್ ಮಾಡಿದ್ವಿ. ಇವತ್ತು ತುಂಬ ಅಂದರೆ ತುಂಬ ಸುಸ್ತಾಗಿತ್ತು ಎಲ್ಲರಿಗೂ, ಹಾಗಾಗಿ ಬೇಗನೆ ಮಲ್ಕೊಂಡ್ವಿ. ನಾವು ಕೂಡ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಎಂಟು ಗಂಟೆಗೆ ಬಸ್ನ ಬುಕ್ ಮಾಡಿದ್ವಿ. ಇವತ್ತು ರಿಟರ್ನ್ ಮತ್ತೆ ಬ್ಯಾಂಗ್ಳೂರಿಗೆ ಬರ್ತಾ ಇದ್ದೀವಿ. ಹಾಗಾಗಿ ಎಂಟು ಗಂಟೆಗೆ ಬಸ್ನ ಕ್ಯಾಚ್ ಮಾಡಿಕೊಂಡು ಇವಾಗ ಬಸ್ಸು ತಿಂಡಿಗೆ ಅಂತ ಸ್ಟಾಪ್ ಮಾಡಿದರು. ನಾನು ದೋಸೆನ ತಗೊಂಡೆ, ಅವರು ಮತ್ತು ಚೆರಿ ಇಬ್ಬರೂ ಕೂಡ ಇಡ್ಲಿನ ತಿಂತಾಯಿದ್ರು. ನಾನು ಸ್ವಲ್ಪ ದೋಸೆನ ತಿಂದೆ.
ಬೇಗ ಬೇಗ ತಿನ್ಬೇಕಾ?
ಅಮ್ಮ ಬೀಳ್ತೀಯ ಮುಂದೆ ಸರಿ.
ಮುಂದೆ ಬಾ. ಸಾಂಬಾರು ಬೇಕಾ? ಚಟ್ನಿ ಬೇಕಾ? ಬೀಳ್ತಿ, ಹಂಗೆ ಹೋಗ್ಬೇಡ.
ಟೂ ತ್ರೀ ಟೈಮ್ಸ್ ಕೂಡ ನಾವು ಇದೇ ಬಸ್ಸಲ್ಲಿ ಬಂದಿದ್ದು. ಇವರು ಟಿಫನ್ಗೆ ಇದೇ ಹೋಟೆಲಲ್ಲಿ ಸ್ಟಾಪ್ ಮಾಡ್ತಾರೆ. ಚೆರಿ ಕೂಡ ಅಷ್ಟೇ ಈ ಹೋಟೆಲಲ್ಲಿ ಎಲ್ಲಿ ಐಸ್ ಕ್ರೀಮ್ ಇದೆ ಅಂತಲೂ ಕೂಡ ನೋಡ್ಕೊಂಡಿದ್ದಾಳೆ. ಇವತ್ತು ಕೂಡ ಅಷ್ಟೇ ಒಂದು ಐಸ್ ಕ್ರೀಮ್ನ ತೊಗೊಂಡು ಬಂದು ಒಬ್ಬಳೇ ತಿಂತಾ ಇದ್ದಾಳೆ. ಕೊಡ್ಸೋಕ್ಕೆ ಬೇಜಾರಲ್ಲ, ತಗೊಂಡು ಬಂದರೆ ಅಷ್ಟು ಐಸ್ ಕ್ರೀಮು ಅವಳೇ ಖಾಲಿ ಮಾಡಬೇಕು, ಅವಳೇ ತಿನ್ನಬೇಕು ಅಂತ ತುಂಬ ಹಠ ಮಾಡ್ತಾಳೆ. ನಿನ್ನೆ ನಾವು ಮನೆ ದೇವರಿಗೆ ಹೋಗಿ ಅಲ್ಲಿದ್ದ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ನೋಡಿಕೊಂಡು ಮತ್ತೆ ನಮ್ಮ ಅತ್ತೆ ಮನೆಗೆ ಬಂದಿದ್ವಿ. ಅವ್ರನ್ನ ಮಾತಾಡಿಸ್ಕೊಂಡು ನಮ್ಮ ನಾದಿನಿ ಅವ್ರನ್ನೂ ಕೂಡ ಮಾತಾಡಿಸ್ಕೊಂಡು ಅವ್ರ ಮಕ್ಕಳು ಕೂಡ ನೋಡಿ ರಾತ್ರಿ ರೆಸ್ಟ್ ಮಾಡಿ ಮತ್ತೆ ನೆಕ್ಸ್ಟ್ ಡೇ ನಾವು ರಿಟರ್ನ್ ಊರಿಗೆ ಬರ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ಗೆ ಮತ್ತೆ ಎರಡು ಗಂಟೆ ಇದ್ದ ಆಫೀಸ್ ಇದೆ. ಅವರು ಫ್ರೆಶ್ ಅಪ್ ಆಗಿ ರಿಟರ್ನ್ ಮತ್ತೆ ಆಫೀಸ್ಗೆ ಹೋಗ್ತಾರೆ. ಅಟ್ಲೀಸ್ಟ್ ನಾನಾದರೂ ಮನೇಲಿದ್ದು ರೆಸ್ಟ್ ಮಾಡ್ಬೋದು, ಅವ್ರಿಗೆ ಅದನ್ನು ಕೂಡ ಟೈಮ್ ಇಲ್ಲ. ಮತ್ತೆ ನೈಟ್ ಬಂದೇ ಅವರು ರೆಸ್ಟ್ ಮಾಡಬೇಕು.
ಹಣ್ಣಾಗಿರೋದು ಏನು ಇವತ್ತು ಹೆಚ್ಚಬೇಕು.
ರೀ, ಅಡುಗೆ ಮಾಡೋದು ಎಲ್ಲರಿಗೂ ಗೊತ್ತಿರುತ್ತೆ ರೀ ಅದು. ನೀನ್ ಹೆಂಗೆ ಅಂದ್ರೆ ನಮ್ಗೇನು ಗೊತ್ತೇ ಇಲ್ಲ ಅನ್ನೋ ತರ ಹೇಳ್ತೀಯ. ಎಷ್ಟೋ ತಗೋ, ಚಿಕ್ಕೋ ತಗೋ.
ಎಷ್ಟು ಬೇಕು?
ಫೈನಲಿ ಮನೆ ಹತ್ರ ಬಂದ್ವಿ. ಮನೆಗೆ ಹೋಗೋಕ್ಕೂ ಮುಂಚೆ ಸ್ವಲ್ಪ ತರಕಾರಿನ ತೊಗೊಂಡು ಹೋಗ್ತಾ ಇದ್ದೀವಿ. ಇದೇ ಶಾಪಲ್ಲಿ ನಾವು ಯಾವಾಗಲೂ ತರಕಾರಿನ ತಗೊಳ್ಳೋದು. ಇದು ನಮ್ಮನೆಗೆ ತುಂಬ ಹತ್ರ ಇದೆ. ಅವ್ರು ಇಲ್ಲ ಅಂದ್ರೂ ಕೂಡ ನಾನು ಬಂದು ತರಕಾರಿನ ತೊಗೊಂಡು ಹೋಗ್ತೀನಿ. ತುಂಬ ಚೆನ್ನಾಗಿ ತರಕಾರಿ ಸಿಗುತ್ತೆ, ನಮ್ಮ ಮನೆಗೂ ಕೂಡ ತುಂಬ ಹತ್ರ ಆಗುತ್ತೆ. ಇವಾಗ ಅವರು ಆಫೀಸಲ್ಲಿ ಊಟ ಮಾಡ್ತಾರೆ, ನನಗೆ ಮಾತ್ರ ಅಡುಗೆನ ಮಾಡ್ಕೊಳ್ತೀನಿ. ಹೋಗಿದ ತಕ್ಷಣ ಇವಾಗ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಆಲ್ರೆಡಿ ಚೆರಿ ಮತ್ತು ಅವರಪ್ಪ ಬಂದಿದ ತಕ್ಷಣ ಅವ್ರ ವೆಹಿಕಲ್ಸ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ. ನಾನು ಇನ್ನು ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇವತ್ತಿನ ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ಮನೆ ಕೆಲಸ ಕೂಡ ಜಾಸ್ತಿ ಇದೆ. ಮತ್ತೆ ನೆಕ್ಸ್ಟ್ ಲಾಗಲ್ಲಿ ಮೀಟ್ ಆಗೋಣ. ಎಲ್ಲರಿಗೂ thanks ಹೇಳ್ತಾ bye. Thanks for everyone.